ವಿಶ್ವಚಕ್ಷುತ, ವಿಶ್ವತೋಮುಖ, ವಿಶ್ವತೋಭಾವೃತ, ವಿಶ್ವತಸ್ಪಾತ್ ಎಂದರೆ ಎಲ್ಲಿಯೂ ಕಣ್ಣುಳ್ಳವನಾಗಿ, ಎಲ್ಲೆಲ್ಲಿಯೂ ಮುಖವುಳ್ಳವನಾಗಿ, ಎಲ್ಲೆಲ್ಲಿಯೂ ಭಾವವುಳ್ಳವನಾಗಿ, ಎಲ್ಲ ಕಡೆಗೆ ಪಾದವುಳ್ಳವನಾಗಿ, ಸ್ವಯಂ ಪ್ರಕಾಶ ಮತ್ತು ಅದ್ವಿತೀಯನಾದ ಸರ್ವಂತರ್ಯಾಮಿ ಯಾರು ಅಂದ್ರೆ ಅದು ವಿಶ್ವಕರ್ಮ. ಅದಕ್ಕೆ ಸರ್ವವು, ಸಕಲವು, ರೂಪವು, ನಿರೂಪವು, ಜ್ಞಾನವು, ಬುದ್ಧಿಯು ಎಲ್ಲವೂ ಆ ವಿಶ್ವಕರ್ಮನೇ ಆಗಿದ್ದಾನೆ. ಎಂದರೆ ಸ್ವಯಂಭು ಅಂದ್ರೆ ಸ್ವತಂತ್ರನು. ಅಂದ್ರೆ ತ್ರಿಮೂರ್ತಿಗಳಿಗೆ ಈ ಜಗದ ಹೊಣೆಗಾರಿಕೆಯನ್ನು, ಅಂದ್ರೆ ಬ್ರಹ್ಮ, ವಿಷ್ಣು, ಮಹೇಶ್ವರರಿಗೆ ಈ ಜಗದ ಹೊಣೆಗಾರಿಕೆಯನ್ನು ವಹಿಸಿದವನು ಯಾರು ಅಂದ್ರೆ ವಿಶ್ವಕರ್ಮ. ಬ್ರಹ್ಮನೇ ಸೃಷ್ಟಿಯು, ಅವನಿಗೆ ವೇದಗಳನ್ನು ಕಲಿಸಿದವ ವಿಶ್ವಕರ್ಮನೆಂದು ಹೇಳುತ್ತದೆ. ಆತ ಸ್ವರೂಪಕೃತ ಅಂದರೆ ಸುಂದರವಾಗಿರ್ತಕ್ಕಂಥ ರೂಪವನ್ನು ನಿರ್ಮಿಸುವವನು. ಅಂದ್ರೆ ಋಗ್ವೇದ ಹೇಳ್ತದೆ, ತ್ವಷ್ಟಾರೂಪಿಣಿ ಅಧಿಪತಿ, ತ್ವಷ್ಟಾರೂಪಿಣಿ ಓ ಹೇ ಪ್ರಭು, ಅಂದ್ರೆ ತ್ವಷ್ಟಾದೇವನೇ ನಾಮ ಮತ್ತು ರೂಪಗಳಿಗೆ ಒಡೆಯ ಅಂತ ಯಜುರ್ವೇದ ಮತ್ತು ಋಗ್ವೇದಗಳು ಹೇಳ್ತವ. ಅದಕ್ಕೆ ತ್ವಷ್ಟ ವಿಶ್ವಕರ್ಮನು ಪರ್ಯಾಯನೂ ಆಗಿದ ತ್ವಷ್ಟ ಶಿಲ್ಪರಥಕಾರ ಸ್ಥಪತಿ ಇವರು ಕರ್ಮನಿರತರಾಗಿದ್ದಾರೆ. ಅದಕ್ಕೆ ಆಯಾ ಮತಗಳಿಗೆ, ವ್ಯಕ್ತಿಗಳಿಗೆ ಬೇಕಾದ ಉಪನ್ಯಾಸ ಮೂರ್ತಿಗಳನ್ನು ರೂಪಿಸಿಕೊಟ್ಟು ಆಯಾ ಮತಗಳ ಅದರದರ ಮಾರ್ಗಗಳಿಂದಲೇ ತಮ್ಮ ಧ್ಯೇಯೋದ್ದೇಶಗಳನ್ನು ಸಾಕ್ಷಾತ್ಕಾರಗೊಳಿಸಲು ಆಶ್ರಯ ನೀಡಿದವ ವಿಶ್ವಕರ್ಮ. ಅದಕ್ಕೆ ಒಂದು ಕಡೆ ಮೌನೇಶ್ವರ ಹೇಳ್ತಾರೆ, ಬಡಿಗ ಕಮ್ಮಾರ ಸೃಷ್ಟಿಗಧಿಕರ್ತರು ಬಡಿದ ಬತ್ತಿಸಿ ಆಯುಧವ ಮಾಡಿ ಸರ್ವರಿಗೆ ಕೊಡುವನೇ ಬಸವಣ್ಣ ಅಂತಂದ್ರೆ ಎನ್ನುವಲ್ಲಿ ಕರ್ಮ ಮತ್ತು ಜ್ಞಾನ ಮಾರ್ಗದಿಂದ ಕೂಡಿದ ವಿಶ್ವಕರ್ಮರು ಮಾನವನ ಶ್ರೇಯೋಭಿವೃದ್ಧಿಗಾಗಿ ಶ್ರೇಷ್ಠವಾದ ಜೀವನ ಮಾರ್ಗವನ್ನು ತೋರಿಸಿಕೊಟ್ಟವರು. ಅಂಥವರ ಮೂಲ ಪುರುಷನೇ ವಿಶ್ವಕರ್ಮ ಪರಮಾತ್ಮನಾಗಿದ್ದಾನೆ. ಅದಕ್ಕೆ ಸಕಲ ಕರ್ಮಗಳಿಗೂ ಅವನೇ ಒಡೆಯನಾಗಿದ್ದಾನೆ. ಸಕಲ ಕರ್ಮಗಳಿಗೂ ಅವನೇ ಒಡೆಯನಾಗಿದ್ದಾನೆ. ಅವನೇ ವಿಶ್ವಕರ್ಮ. ಒಟ್ಟಿನಲ್ಲಿ ವಿಶ್ವಕರ್ಮ ಪರಮಾತ್ಮನೆಂದರೆ ಅದೊಂದು ಲೋಕತತ್ವ. ಲೋಕದ ಜ್ಞಾನ ಮತ್ತು ಕರ್ಮ ಮಾರ್ಗಗಳನ್ನು ಆಗು ಮಾಡುತ್ತಾ ಆಯಾ ಮತ ಮತ್ತು ವ್ಯಕ್ತಿಯವರ ತಮ್ಮ ತಮ್ಮ ಕೆಲಸಗಳ ಮೂಲಕವೇ ತಮ್ಮ ಬದುಕಿನ ಕ್ರಮಗಳನ್ನು ರೂಪಿಸಿಕೊಳ್ಳಲು ಪ್ರೇರಕವಾದ ಜೀವಪರತತ್ವ. ಅಂದರೆ ಸಕಲವನ್ನು, ಸಕಲರನ್ನು ಒಳಗೊಳ್ಳುವ ಮತ್ತು ಅವೆಲ್ಲವೂ ತಮ್ಮ ಹೊಣೆಗಾರಿಕೆಯನ್ನು ನಿರ್ವಹಿಸಲು ಬೇಕಾದಂಥ ಜೀವ ಚೈತನ್ಯ ನೀಡುವ ವೈಜ್ಞಾನಿಕ ವಿಧಾನವೇ ಅದು ವಿಶ್ವಕರ್ಮ ತತ್ವವಾಗಿದೆ ಅಂತ ಹೇಳ್ತಾ ಇದ್ದಾರೆ.